Hello, ಎಲ್ಲರಿಗೂ ನಮಸ್ಕಾರ. ನಾನು Doctor Srinivas BJ, first and finest pioneer in breast health, breast cancer specialist. ಕೆಲವು ಪೇಷಂಟ್ಸ್ಗಳನ್ನು ನೋಡಿರ್ಬೋದು ನೀವು, ಬ್ರೆಸ್ಟ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಆಗಿರುವಂಥ ಕೆಲವು ಪೇಷಂಟ್ಸ್ಗಳು ಐದರ್ ರೈಟ್ ಸೈಡ್ ಅಥವಾ ಲೆಫ್ಟ್ ಸೈಡ್, ಯಾವ ಸೈಡ್ ಸ್ತನದ ಕ್ಯಾನ್ಸರ್ ಆಪರೇಷನ್ ಆಗಿರುತ್ತೋ ಆ ಸೈಡು ಊತ ಬಂದಿರುವಂಥದ್ದು ಅಥವಾ ದಪ್ಪ ಆಗಿರುವಂಥದ್ದು. ಅದು ಯಾವಾಗಲೂ ಲೈಫ್ ಲಾಂಗ್ ಹಾಗೇ ಇರುತ್ತೆ, ಅದು ಕಡಿಮೆ ಆಗೋದೇ ಇಲ್ಲ ಅದು. ಸೊ ಬಟ್ ಇತ್ತೀಚಿನ ದಿನಗಳಲ್ಲಿ ಈ ಥರ ನೋಡೋದು ತುಂಬ ಕಡಿಮೆ ಇದೆ. ಯಾಕೆಂದರೆ ಶಸ್ತ್ರಚಿಕಿತ್ಸೆ, ಇದಕ್ಕೆ ಮಾಡುವಂಥ ಸರ್ಜರಿ ವಿಧಾನ ಚೇಂಜ್ ಆಗಿದೆ. ಸೊ ಮುಂಚೆ ಬ್ರೆಸ್ಟ್ ಕ್ಯಾನ್ಸರ್ ಬಂದಿದೆ ಅಂತ ಅಂದರೆ ಪೂರ್ತಿ ಸ್ತನದ ಕ್ಯಾನ್ಸರ್ ಅಥವಾ ಬ್ರೆಸ್ಟನ್ನು ಪೂರ್ತಿ ತೆಗೆದು ಅಲ್ಲಿ ಅದನ್ನು ಡ್ರೈನ್ ಮಾಡುವಂಥ ಲಿಂಫ್ ನೋಡ್ಸ್ ಅಂತ ಹೇಳ್ತೀವಿ. ಆ ಕಂಕುಳದಲ್ಲಿ ಲಿಂಫ್ ನೋಡ್ಸ್ಗಳಂತ ಬರುತ್ತೆ. ಅದು ಏನಾದರೂ ಪಾಸಿಟಿವ್ ಇದ್ದು ಅಥವಾ ನೆಗೆಟಿವ್ ಇದ್ದರೂ ಸಹ ಅದನ್ನು ತೆಗಿತಾ ಇದ್ರು ಆ ಟೈಮಲ್ಲಿ. ಸೊ ಹಾಗಾಗಿ ಆ ಲಿಂಫ್ ಸರ್ಕ್ಯುಲೇಷನ್, ಈಗ ಯಾವುದೇ ಒಂದು ಕೈಯಿಂದ ಲಿಂಫ್ ಹೋಗಬೇಕಾದ್ರೆ ಆ ಲಿಂಫ್ ನೋಡ್ಸ್ ಇಲ್ಲ ಅಂತ ಅಂದರೆ ಆ ಕೈ ಹಾಗೆ ಊತ ಹಾಗೆ ಇರುತ್ತದೆ. ಆ ಥರ ಪೇಷಂಟ್ಸ್ಗಳಲ್ಲಿ ಅಂದರೆ ಪೂರ್ತಿ ಬ್ರೆಸ್ಟ್ ಮ್ಯಾಸ್ಟೆಕ್ಟಮಿ ಅಂತ ಹೇಳ್ತೀವಿ ಆ ಥರ ಸರ್ಜರಿನ. ಅಂದರೆ ಪೂರ್ತಿ ಬ್ರೆಸ್ಟನ್ನು ತೆಗ್ದಿರುವಂಥದ್ದು ಅಥವಾ ಮತ್ತೆ ಲಿಂಫ್ ನೋಡ್ಸ್ಗಳನ್ನೆಲ್ಲ ಕಂಪ್ಲೀಟಾಗಿ ತೆಗ್ದಿರುವಂಥದ್ದು, ಅದು ರಾಡಿಕಲ್ ಮ್ಯಾಸ್ಟೆಕ್ಟಮಿ ಅಥವಾ ಮಾಡಿಫೈಡ್ ರಾಡಿಕಲ್ ಮ್ಯಾಸ್ಟೆಕ್ಟಮಿ ಅಂತ ಸರ್ಜರಿ ಅದು. ಸೊ ಅದನ್ನು ಮುಂಚಿನ ದಿನಗಳಲ್ಲಿ ತುಂಬ ಹೆಚ್ಚಾಗಿ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ಸುಮಾರು ಪೇಷಂಟ್ಸ್ಗಳು ಆ ಟೈಮಲ್ಲಿ ಮಾಡಿಸ್ಕೊಳ್ಳೋದ್ರ, ಮೇ ಬಿ ಒಂದು 10 ವರ್ಷದ ಹಿಂದೆ ಮಾಡಿಸ್ಕೊಳ್ಳೋದೆಲ್ಲ ಪೇಷಂಟ್ಸ್ಗಳು ಈ ಥರ ನಾವು ಕೈ ಊತ ಇರೋದನ್ನು ಕಂಡುಬರುತ್ತೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಈ ಸರ್ಜರಿ ಸ್ವಲ್ಪ ರಿಫೈನ್ ಆಗಿದೆ. ರಿಫೈನ್ ಆಗಿರೋ ಸರ್ಜರಿಗಳಿದೆ. ಅದರಲ್ಲಿ ಏನು ಮಾಡ್ತಾರೆ ಅಂತಂದರೆ ಬರೀ ಬ್ರೆಸ್ಟನ್ನು ಪೂರ್ತಿಯಾಗಿ ತೆಗೆಯೋದಿಲ್ಲ, ಬ್ರೆಸ್ಟಲ್ಲಿ ಎಲ್ಲಿ ಗೆಡ್ಡೆ ಇರುತ್ತಲ್ಲ ಆ ಭಾಗ ಮಾತ್ರ ತೆಗೆದು, ಮತ್ತು ಈ ಕಂಕುಳದಲ್ಲಿ ಏನು ಲಿಂಫ್ ನೋಡ್ಸ್ಗಳಂತ ಹೇಳ್ತೀವಲ್ಲ ಅದನ್ನು ಸಹ ಪೂರ್ತಿಯಾಗಿ ತೆಗೆಯಲ್ಲ. ಅದರಲ್ಲಿ ಯಾವ್ದಾದ್ರು ಒಂದು ಏನಾದರೂ ಅಫೆಕ್ಟೆಡ್ ಆಗಿದೆ ಅಂತಂದರೆ ಅದನ್ನು ಸೆಂಟಿನಲ್ ಲಿಂಫ್ ನೋಡ್ ಬಯಾಪ್ಸಿ ಅಂತ ಮಾಡಿ ಅದೇನಾದರೂ ಇದ್ರೆ ಮಾತ್ರ ಅಲ್ಲಿ ಲಿಂಫ್ ನೋಡ್ಸ್ಗಳನ್ನು ತೆಗಿತಾರೆ, ಇಲ್ಲ ಅಂತಂದರೆ ಅದನ್ನು ಹಾಗೆ ಬಿಡ್ತಾರೆ. ಸೊ ಸ್ತನದ ಕ್ಯಾನ್ಸರ್ ಚಿಕಿತ್ಸೆಗೆ, ಶಸ್ತ್ರಚಿಕಿತ್ಸೆಗೆ ಅಥವಾ ಸರ್ಜರಿಗೆ ಎರಡು ವಿಧಾನಗಳಿದೆ ಸರ್ಜರಿ ಮಾಡುವಂಥದ್ದು. ಒಂದು ಮ್ಯಾಸ್ಟೆಕ್ಟಮಿ, ಅದನ್ನು ಇತ್ತೀಚೆಗೆ ಮಾಡ್ತಾರೆ, ಬಟ್ ಕೆಲವೊಂದು ಇಂಡಿಕೇಶನ್ ಮಾತ್ರ ಮಾಡುವಂಥದ್ದು, ಎಲ್ಲ ಪೇಷಂಟ್ಸ್ಗಳಲ್ಲೂ ಮಾಡೋದಿಲ್ಲ. ಮೋಸ್ಟ್ ಆಗಿ ಲಂಪೆಕ್ಟಮಿನೇ ಮಾಡುವಂಥದ್ದು. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗೋಸ್ಕರ ನೀವು ನಮ್ಮನ್ನು ಭೇಟಿ ಮಾಡ್ಬೋದು, ನಿಮ್ಮ ಮೆಸೇಜ್ಗಳನ್ನ ಶೇರ್ ಮಾಡ್ಬೋದು. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಜೊತೆ ಭೇಟಿ ಮಾಡೋಣ. Thank you.